ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ, ಹಾಗಾದ್ರೆ ನಮ್ಮ ಕರ್ನಾಟಕ ಬೋರ್ಡ್ ಇರುವಂತಹ ಒಂದು SLC ಮತ್ತೆ PUC result already ಬಂದಾಯ್ತು. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ CBSE 10ನೇ ತರಗತಿ ಮತ್ತು 12ನೇ ತರಗತಿಯ ಫಲಿತಾಂಶ ಯಾವಾಗ ಯಾವಾಗ ಬರುತ್ತೆ ನೋಡಿ. ಪ್ರಸ್ತುತವಾಗಿ ನಿಮ್ಗೆ ಒಂದು ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ಮೇ ತಿಂಗಳಲ್ಲಿ ಪ್ರಕಟಿಸುತ್ತಾ 2024ರಲ್ಲಿ ಮೇ 13, 2023ರಲ್ಲಿ ಮೇ 12, 2019ರಲ್ಲಿ ಮೇ 6ರಂದು ಫಲಿತಾಂಶ ಪ್ರಕಟವಾಗಿತ್ತು. ಯಾವುದು? CBSE 10 ಮತ್ತು 12ನೇ ತರಗತಿಯ ಒಂದು ಫಲಿತಾಂಶಗಳು ಈ 3 ವರ್ಷದಲ್ಲಿ ಮೇ 13, ಮೇ 12, ಮೇ 6ರಂದು ಫಲಿತಾಂಶ ಪ್ರಕಟವಾಗಿತ್ತು. ಹಾಗಾದ್ರೆ 2025 ಈ ಒಂದು ವರ್ಷದ ಈ SLC ಮತ್ತು ಸೆಕೆಂಡ್ PUCಯ CBSE ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಹೋಗ್ತೇನೆ, ಬನ್ನಿ ನೋಡಿ. ಅದಕ್ಕೂ ಮುನ್ನ ನಾವು ಒಂದು ಮಾಹಿತಿಯನ್ನು ನಾವು ಶೇರ್ ಮಾಡ್ತಾ ಇದ್ದೇನೆ, ಬನ್ನಿ. 2022, 2021, 2020ರಲ್ಲಿ ಈ ಕೋವಿಡ್ ಸಾಂಕ್ರಾಮಿಕ ರೋಗದಿಂದಾಗಿ CBSE ಮಂಡಳಿ ಫಲಿತಾಂಶಗಳನ್ನು ಜುಲೈ 22, August 3, July 13ರಂದು ಘೋಷಣೆ ಮಾಡಲಾಗಿತ್ತು. ಬಟ್ ಹಿಂದಿನ ವರ್ಷಗಳ ಶೇಕಡಾವಾರು ಫಲಿತಾಂಶಗಳನ್ನು ನೋಡೋದಾದ್ರೆ, 10 ಮತ್ತು 12ನೇ ತರಗತಿ ಉತ್ತೀರ್ಣತೆ ಫಲಿತಾಂಶಗಳನ್ನು ನಾವು ನೋಡೋದಾದ್ರೆ, 10ನೇ ತರಗತಿಯ ಒಂದು ಫಲಿತಾಂಶ ಹೋದ ವರ್ಷ 2024ರಲ್ಲಿ ಎಷ್ಟಿತ್ತಪ್ಪ ಅಂದ್ರೆ 93.60% ಫಲಿತಾಂಶ ಬಂದಿತ್ತು 2024ರಲ್ಲಿ CBSE. 2023ರಲ್ಲಿ 93.12 ಇತ್ತು. 2022ರಲ್ಲಿ 94.40 ಅಷ್ಟು ಇತ್ತು. 2021ರಲ್ಲಿ ಶೇಕಡ 99.04 ಇತ್ತು. 2020ರಲ್ಲಿ 91.46% ಫಲಿತಾಂಶ ಬಂದಿತ್ತು. ಹಾಗಾದ್ರೆ 2025ರಲ್ಲಿ ಎಷ್ಟು ಫಲಿತಾಂಶ ಬರುತ್ತೆ ನಮ್ಮ CBSE board ಮುಖಾಂತರ? ನಾಳೆ ಇವಾಗ ರಿಸಲ್ಟ್ ಬಂದ ಮೇಲೆ ಎಷ್ಟು ರಿಸಲ್ಟ್ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗುದಾದ್ರೆ ನೋಡಿ, ಇದು ಸೆಕೆಂಡ್ ಇಯರ್. ಇಲ್ಲಿ ಫಸ್ಟ್ ಪ್ರಸ್ತುತವಾಗಿ ನಾವು 10ನೇ ತರಗತಿದ್ದು ನೋಡಿದೀವಿ. PUC ಎಷ್ಟು ರಿಸಲ್ಟ್ ಆಗಿತ್ತು ಅಂದ್ರೆ, ಈ 12ನೇ ತರಗತಿಯ ಶೇಕಡ ಫಲಿತಾಂಶ 2024ರಲ್ಲಿ 87.98ರಷ್ಟಾಗಿತ್ತು. 2023ರಲ್ಲಿ 87.33, 2022ರಲ್ಲಿ 92.71, 2021ರಲ್ಲಿ 99.37, 2020ರಲ್ಲಿ 88.78ರಷ್ಟು ಫಲಿತಾಂಶ ಬಂದಿತ್ತು. ಹಾಗಾದ್ರೆ ಈ ವರ್ಷದಿಂದ ಡಿಜಿಲಾಕರ್ ವ್ಯವಸ್ಥೆ ಇದೆ. ಹಾಗಾಗಿ ಯಾವಾಗ CBSE ಫಲಿತಾಂಶ ಈ ಸಾರಿ ನೋಡೋದಾದ್ರೆ, ಮೇ 15ರ ಒಳಗಡೆ ಈ ಸಾರಿ ನಿಮ್ಮ CBSE ಫಲಿತಾಂಶ ಬರುವಂತ ಸಿಚುವೇಶನ್ ಇದೆ. ಇಲ್ಲಿ ವಿದ್ಯಾರ್ಥಿಗಳ ಕುಂದುಕೊರತೆಗಳನ್ನು ಪರಿಶೀಲಿಸಲಿಕ್ಕೆ ವಿಧಾನವನ್ನು ಪರಿಷ್ಕರಿಸಿದೆ. ಈ ಮೊದಲು ವಿದ್ಯಾರ್ಥಿಗಳು ಮೊದಲು ಅಂಕ ಪರಿಶೀಲನೆಗೆ ಅರ್ಜಿ ಸಲ್ಲಿಸ್ತಾ ಇದ್ರು, ನಂತರ ಉತ್ತರ ಪತ್ರಿಕೆಯನ್ನು ಪಡೆದು ಬಳಿಕ ಮರು ಮೌಲ್ಯಮಾಪನಕ್ಕೆ ವಿನಂತಿಸ್ತಿದ್ರು. ಬಟ್ ಈಗ ಇತ್ತೀಚಿನ ಮಾರ್ಗಸೂಚಿಗಳ ಪ್ರಕಾರ ವಿದ್ಯಾರ್ಥಿಗಳು ಅಂಕ ಪರಿಶೀಲನೆ ಅಥವಾ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸುವ ಮೊದಲು ತಮ್ಮ ಮೌಲ್ಯಮಾಪನ ಮಾಡಿದ ಉತ್ತರ ಪತ್ರಿಕೆಗಳ ನಕಲು ಪಡೆಯಲು ಅವಕಾಶವನ್ನು ಇಲ್ಲಿ ಕಲ್ಪಿಸಲಾಗಿದೆ. ಆಗ ನಿಮ್ದೇನಾದ್ರೂ ಮಾರ್ಕ್ಸ್ಗಳು ಬರುವಂತ ಸಂಭವ ಇದ್ರೆ ಆಗ ನೀವೇನ್ ಮಾಡ್ಬೋದು? ರಿವ್ಯಾಲ್ಯೂಯೇಷನ್ ಹಾಕ್ಬೋದು. ಹಾಗಾದ್ರೆ ಫಲಿತಾಂಶ ವೀಕ್ಷಣೆ ಮಾಡುವಂತಹ ಒಂದು ಅಧಿಕೃತ ಲಿಂಕ್ಗಳನ್ನು ನೋಡೋದಾದ್ರೆ ನೋಡಿ, ಮೇ 15ಕ್ಕೆ ನಿಮ್ಮ ಒಂದು CBSE SLC ಮತ್ತೆ PUC result ಬರುತ್ತೆ, ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಸಿಕ್ಕಾಗಿದೆ. ಹಾಗಾದ್ರೆ ಯಾವ ಒಂದು ಲಿಂಕ್ಗಳಲ್ಲಿ ನೀವು ಹೋಗ್ಬೇಕಂದ್ರೆ ನಂಬರ್, ಶಾಲಾ ಕೋಡ್ ಹಾಗೂ ಜನ್ಮ ದಿನಾಂಕ ನೀವು ಬಳಸ್ಕೊಳ್ಬೇಕಾಗತ್ತೆ. ಏನಪ್ಪಾ ಅಂದ್ರೆ ನಿಮ್ಮ ವಿದ್ಯಾರ್ಥಿಗಳ ರೋಲ್ ನಂಬರ್ ಅಂದ್ರೆ ರಿಜಿಸ್ಟರ್ ನಂಬರ್ ಹಾಕ್ಬೇಕು, ಶಾಲಾ ಕೋಡ್ ಹಾಗೂ ಜನ್ಮ ದಿನಾಂಕ ಬಳಸಿಕೊಂಡು ಈ ಕೆಳಕಂಡ ವೆಬ್ಸೈಟ್ ಅನ್ನು ನೀವು ಪರಿಶೀಲಿಸಬಹುದು. ಅಂದ್ರೆ ವೆಬ್ಸೈಟ್ ಈಸಿಯಾಗಿ cbse.com ನೀವು ಹೊಡೆದ್ಬಿಟ್ರೆ ಸಾಕು. ಈಸಿಯಾಗಿ ww.cbseresult.com ಅಂತ ಹೊಡೆದ್ರೆ ಈಸಿಯಾಗಿ ನಿಮಗೆ ಏನ್ ಸಿಗುತ್ತೆ? ನಿಮ್ಮ ಒಂದು ಮಾಹಿತಿ ಸಿಕ್ಬಿಡ್ತದೆ. ಮೇ 15, 14 ಇವೆರಡು ದಿನದಲ್ಲಿ ನಿಮ್ಮ ಒಂದು ರಿಸಲ್ಟ್ ಪಕ್ಕ ಅಂತ ಹೇಳ್ತಾ ಇದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸ್.